ಹಿಂಗೆ ನೋಡು, ಅಣ್ಣ ತಮ್ಮರ ಕಲ್ಯಾರ್ದು ಹೋಗಿ ಕೊಟ್ಟನು.
ಅಣ್ಣ ತಮ್ಮ ಕಲ್ಯಾಣದ ಹೋಗಿ ಮಾರ್ಲತ್ತೀರಿ.
ಮಾರಣ.
ಮತ್ತೆ ನೀವು ಆ ಮಾರೀಗ ರೊಕ್ಕದಾಗ ಅಣ್ಣ ತಮ್ಮದ್ರ ಹಂಚ್ಕೋತೀರಿ?
ನೋಡ್ಬೇಕ್ ಹಂಗಾದಂಗ.
ಹೆಂಗ ಸಾಲ ಕಟ್ಕೋಬೇಕು.
ಸಾಲಗಳು ಅವ, ಸಾಲ ಕಟ್ಕೋಬೇಕು. ಸಾಲ ಅವ್ರು.
ಹೌದೌದು, ಯಾರು ತಿಪ್ಪಲ ಅವ್ರು.
ಯಾರ್ ತಪ್ಪ ಅವ್ರ್ ಸಾಲ ಕಟ್ಕೋಬೇಕು.
ಹೌದು.
ಸಾಲ ಮಾಡ್ಕೊಂಡು
ಮತ್ತೆ ಮುಂದೆ ವ್ಯವಸಾಯ ತೆಗಿಲತ್ತೀರಾ ಇಲ್ಲಿಗೆ?
ನೋಡ್ಬೇಕ್ರಿ ಹೆಂಗ ಅನುಕೂಲ ಆದಂಗ.
ಅನುಕೂಲ ಆದಂಗ ಮಾಡ್ಕೋಬೇಕು.
ಈಗ ಸಾಲದಾರ್ ಕಿರಿಕಿರಿ ಆಗ್ಯಾವ, ಕಟ್ಟಬೇಕಲ್ಲ ಅವ್ರಿಗೆ ಕೊಟ್ಟು ತೊಗೊಂಬ.
ಹೌದೌದು. ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ರೈತರಿಗೆ. ನಾನು ಇವತ್ತು ಬಂದಿದ್ದೀನಿ Gurumitkal ಸಂತೆಯಲ್ಲಿರುವಂತ ಒಂದು ಎತ್ತುಗಳ ದನಗಳ ಸಂತೆಯಲ್ಲಿ. ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಯಾವ್ಯಾವ ರೀತಿ ಎತ್ತುಗಳು ಬಂದಿದೆ ಈ ಒಂದು ನಮ್ಮ Gurumitkal ಸಂತೆಯಲ್ಲಿ ಅಂತ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ನಾನು ನಿಮ್ಮ Satish Madri. Welcome to Darshak Nidhi channel. Friends, ಇವತ್ತು ನಾನು Gurumitkal ಸಂತೆಯಲ್ಲಿ ಮೊಟ್ಟ ಮೊದಲು ಕಿಲ್ಲಾರಿಯ ಒಂದು ಎರಡು ಹೋರಿಗಳು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ನೋಡಿ ಒಂದ್ಸಲ ಎತ್ತುಗಳು ಯಾವ ರೀತಿ ಇದೆ ಅಂತ, ಇದರ ಬೆಲೆ ಏನು, ಎಂತು ಇದು ಅಲ್ಲಿ ಎಷ್ಟಾಗಿದೆ, ಇದು ಏನೇನ್ ಕೆಲಸ ಮಾಡುತ್ತೆ ಅಂತ ಅಣ್ಣವ್ರಿಗೆ ಕೇಳಿ ತಿಳ್ಕೊತೀನಿ. ಬನ್ನಿ ಫ್ರೆಂಡ್ಸ್. అన్న నమస్తే అన్న.
నమస్తే అన్న.
అన్న మీ పేరు?
మహేష్ అన్న.
మహేష్. ఎవరు అన్న ఎడ్లు?
పెద్ద బస్సులో అన్న.
పెద్ద పసులోది అన్న. ఎన్ని వన్లు వేసినాయి?
ఆర్ఆర్.
ఆర్ఆర్ వన్లు ఉన్నాయి అన్న. పని బాగా చేస్తా అన్న. ఏం రేట్ చెప్పినావు?
1,20,000.
1,20,000 అన్న. లాస్ట్ ఎంతవరకు ఇస్తావు?
లాస్ట్ 1.15. 15, 1,15,000.
1,15,000కి ఇస్తావు. ನೋಡಿ ಫ್ರೆಂಡ್ಸ್, 1,15,000ಕ್ಕೆ ಫೈನಲ್ ಆಗಿ ಬಿಡ್ತೀನಿ ಅಂತ ಹೇಳ್ತಾ ಇದಾರೆ. ಒಳ್ಳೆ ಕೆಲಸ ಮಾಡ್ತದೆ ಅಂತ ಹೇಳ್ತಾ ಇದಾರೆ ಅಣ್ಣವರು. ನೋಡಿ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾದ್ರೆ ಈ ಒಂದು Gurumitkal ಸಂತೆ ಬಂದು ನೀವು ಇಂಥ ಎತ್ತುಗಳನ್ನು ತೆಗೆದುಕೊಂಡು ಹೋಗ್ಬೋದು. ಅಣ್ಣ, మీ మొబైల్ నెంబర్ చెప్పండి.
6303 03 94 2171.
63 03 94 2171. ನೋಡಿ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾದ್ರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಈ ಒಂದು ಕಿಲಾರಿ ಎತ್ತುಗಳನ್ನ ತೆಗೆದುಕೊಂಡು ಹೋಗ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಸುಂದರವಾದಂಥ ಎತ್ತುಗಳಿದೆ ನೋಡಿ. ನೋಡ್ಲಿಕ್ಕೆ ಮಾತ್ರ ಒಳ್ಳೆ ಒಂದು ಸಿನಿಮಾದಲ್ಲಿ ಇರುವಂತ ಹೋರಿಗಳಿದೆ ನೋಡಿ ಫ್ರೆಂಡ್ಸ್, ಆ ರೀತಿ ಕಾಣ್ತಾ ಇದೆ. ನೋಡಿ ಫ್ರೆಂಡ್ಸ್, ಕಮ್ಮ ಜಾತಿಯ ಒಂದು ಎರಡು ಹೋರಿಗಳಿದೆ ನೋಡಿ, ಯಾವ ರೀತಿ ಇದೆ ಅಂತೇಳಿ ನಿಮಗೆ ಇದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ನೋಡಿ ಹೋರಿಗಳು ಯಾವ ರೀತಿ ಇದೆ ಅಂತೇಳಿ. ಹೋರಿಗಳು ಮಾತ್ರ ತುಂಬಾ ಚೆನ್ನಾಗಿದೆ.
ఇద్దరు ఒకటే పెడుతుండ్రి.
ಬನ್ನಿ ಫ್ರೆಂಡ್ಸ್, ನೋಡೋಣ, ಕೇಳೋಣ ಅಣ್ಣವ್ರು ಏನೇನ್ ಹೇಳ್ತಾರಂತೆ.
అన్న నమస్తే.
నమస్తే అన్న.
అన్న మీ పేరు?
నరసింహులు.
నరసింహులు. ఎవరు ఎడ్లు?
బేలంపేట.
బేలంపేట. ఇవి కమ్మ జాతి ఎడ్లు కదా అన్న?
కమ్మజాతి.
ఎన్ని వంటలు వేసినాయి?
రెండు రెండు వన్లు ఉన్నాయి.
రెండు రెండు వన్లు ఉన్నాయి.
రెండు రెండు వన్లు.
రెండు రెండు వన్లు ఉన్నాయి.
రెండు రెండు వన్లు.
అన్న ఏం రేట్ చెప్పినావు?
85 చెప్పిన.
85. అన్న లాస్ట్ ఎంతవరకు ఇస్తావు?
85 తీస్తా.
80 అయితే ఇస్తాం. ನೋಡಿ ಫ್ರೆಂಡ್ಸ್, 85 ಹೇಳಿದ್ದಾರೆ, 80 ಕೊನೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಮ್ಮ ಜಾತಿಯ ಎರಡು ಹಲ್ಲಿನ ಹೋರಿಗಳು ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ. ಅವ್ರ ಮೊಬೈಲ್ ನಂಬರ್ ತಗೋತೀನಿ, ನಿಮ್ಗೆ ಏನಾದ್ರು ಬೇಕಾದ್ರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಅಣ್ಣ మీ ಮೊಬೈಲ್ ನಂಬರ್ చెప్పండి.
95 73 45 06 47.
95 73 45 06 47. ನೋಡಿ ಫ್ರೆಂಡ್ಸ್, ನಿಮ್ಗೇನಾದ್ರು ಬೇಕಾದ್ರೆ ಈ ಗುರುಮಿಠಕಲ್ ಸಂತೆಯಲ್ಲಿ ಬಂದು ಈ ರೀತಿಯಾದಂತಹ ಕಮ್ಮ ಹೋರಿಗಳು ಮಾತ್ರ ತೆಗೆದುಕೊಂಡು ಹೋಗ್ಬೋದು ಫ್ರೆಂಡ್ಸ್. Thank you ಅಣ್ಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಮ್ಮ ಜಾತಿಯ ಎರಡು ಹೋರಿಗಳಿದೆ, ಎತ್ತುಗಳಿದೆ. ನೋಡಿ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನಿಮಗೆ. ಎತ್ತುಗಳು ನೋಡಿ ಮೊದಲು ಯಾವ ರೀತಿ ಇದೆ ಅಂತ. ಇಲ್ಲಿ ತೆಲಂಗಾಣದ ಬಾರ್ಡರ್ ಇರುವ ಕಾರಣ ತೆಲಂಗಾಣ ಜನ ತುಂಬಾ ಜನ ಬರ್ತಾರೆ ಫ್ರೆಂಡ್ಸ್ ಇಲ್ಲಿಗೆ ಎತ್ತುಗಳನ್ನು ಮಾರಲು. అన్న నమస్తే.
నమస్తే అన్న.
అన్న మీ పేరు?
భీమాప.
భీమప్ప. అన్న ఎవరు ఎడ్లు?
కొంకాల అన్న. కొంకాలు కొంకాలు.
కొంకల్. అన్న ఎన్ని వంటలు వేసినాయి ఎడ్లు?
అన్న పనులైనాయి, కడల మొక్కలు.
పండ్లు అయినాయి. అన్న ఏం రేట్ చెప్పినావు?
అన్న 1.10.
1.10. ఎంత ఇస్తావు లాస్ట్?
లాస్ట్ ఒకటికి.
ఒకటికైతే ఇస్తావు. అన్న మీ మొబైల్ నెంబర్ చెప్పండి.
73 49 00 7865.
73 49 00 780. ನೋಡಿ ಫ್ರೆಂಡ್ಸ್, ನೀವು 7865.
7865.
ನೋಡಿ ಫ್ರೆಂಡ್ಸ್, ನಿಮ್ಗೆ ಏನಾದ್ರು ಬೇಕಾದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಎತ್ತುಗಳು. ನೋಡಿ ಫ್ರೆಂಡ್ಸ್, ಕಮ್ಮ ಜಾತಿಯ ಎರಡು ಹೋರಿಗಳಿದೆ, ಸುಂದರವಾದಂತ ಹೋರಿಗಳು ಬಂದಿದೆ. ನೋಡಿ ಯಾರಿಗಾದ್ರು ಬೇಕಾದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನಾನು ಅವ್ರಿಗೆ ನಂಬರನ್ನು ಕೇಳ್ತೀನಿ. ನೋಡಿ ನಮ್ಮ ರೈತರು ನೋಡ್ರಿ, ದೊಡ್ಡ ರೈತರು ಬಂದಿದ್ದಾರೆ ಇವತ್ತು ಸಂತೆಗೆ. ಯಾಕಂದ್ರೆ ಮಕ್ಕಳು ತಂದೆ ತಾಯಿ ಯಾವ ರೀತಿ ಕಷ್ಟ ಪಡ್ತಾ ಇದಾರೆ ಅಂದ್ರೆ ಮಕ್ಕಳು ತಿಳ್ಕೊಬೇಕು ಫ್ರೆಂಡ್ಸ್. ಯಾಕಂದ್ರೆ ಅವ್ರಿಗೂ ಗೊತ್ತಾಗ್ಬೇಕು ತಂದೆ ತಾಯಿಗಳು ಎಷ್ಟು ಕಷ್ಟ ಪಡ್ತಾರೆ ಅವ್ರ ಸಲುವಾಗಿ ಅಂತ ಹೇಳಿ. ಅಣ್ಣ ನಿಮ್ಮ ಹೆಸರೇನ?
ಗೋವಿಂದ್.
ಗೋವಿಂದ. ಯಾವ್ರು ಎತ್ತುಗಳು?
Gurumitkal.
Gurumitkal. ಅಣ್ಣ ಎಷ್ಟಲ್ಲ ಹಾಕ್ಯಾವ?
4-2.
4-2. ಇದು ನಾಲ್ಕಲ್ಲ, ಅದು ಎರಡಲ್ಲ. ಏನ್ ರೇಟ್ ಹೇಳಿರಿ? 95. ಅಣ್ಣ ಎಷ್ಟು ಬಿಡ್ತೀರಿ ಲಾಸ್ಟ್? ಹಾ, 76 ಆದ್ರೆ ಬಿಡ್ತೀರಿ. 95 ಹೇಳಿದ್ರೆ ನೋಡಿ ಫ್ರೆಂಡ್ಸ್, 76 ಆದ್ರೆ ಬಿಡ್ತೀನಿ ಅಂತ ಹೇಳ್ತಾ ಇದಾರೆ ಅಣ್ಣ ಅವರು. ಇದು ನಾಲ್ಕಲ್ಲ ಮತ್ತು ಅದು ಆರಲ್ಲಿದೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
96
96 32 16 91 ಹಾಂ 73.
32 16 91 73 73.
ನೋಡಿ ಫ್ರೆಂಡ್ಸ್, ಯಾರ್ಯಾರು ಬೇಕಾದ್ರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ನಮ್ಮ ದೊಡ್ಡ ರೈತರು ಇವರು ಇವತ್ತು ಎತ್ತುಗಳ ಬಗ್ಗೆ ಹೇಳ್ತಾ ಇದ್ದಾರೆ. ತಂದೆ ತಾಯಿ ಈ ರೀತಿ ಮಕ್ಕಳಿಗೆ ಒಂದು ವ್ಯಾಪಾರದಲ್ಲಿ ಒಂದು ಅನುಭವವನ್ನು ಕಲಿಸ್ಕೊಡೋದು ತುಂಬಾ ಮುಖ್ಯ ಫ್ರೆಂಡ್ಸ್. ಯಾಕಂದ್ರೆ ಅವ್ರಿಗೂ ಗೊತ್ತಾಗಬೇಕು ವ್ಯಾಪಾರ ಯಾವ ರೀತಿ ಮಾಡ್ತಾರೆ ಏನಿಲ್ಲ ಅಂತೇಳಿ. ಈ ಒಂದು ವಯಸ್ಸಿನಿಂದ ತಿಳ್ಕೊಳ್ಳೋದು ತುಂಬಾ ಉತ್ತಮ ಅಂತೇಳಿ ನನ್ನ ಅನಿಸಿಕೆ ಫ್ರೆಂಡ್ಸ್. ನಿಮ್ಮ ಅನಿಸಿಕೆ ಏನಿದೆ ಅಂತೇಳಿ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಬನ್ನಿ ಫ್ರೆಂಡ್ಸ್, ಮುಂದೆ ಹೋಗೋಣ, ಮತ್ತೆ ನಿಮ್ಗೆ ಎಲ್ಲ ಎತ್ತುಗಳನ್ನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ದೇವಣಿ ಜಾತಿಯ ಎರಡು ಎತ್ತುಗಳು ಬಂದಿದೆ ಇವತ್ತು. ನಮ್ಮ ಅಣ್ಣವ್ರು ಯಾರು ಅಂದ್ರೆ ರವಿ ಅಣ್ಣವ್ರು ನಿಮ್ಗೆ ಗೊತ್ತಿದಲ್ಲ. ಇಷ್ಟಕ್ಕೆ ಮುಂಚೆನೂ ಅವರ ವಿಡಿಯೋಗಳನ್ನು ಮಾಡಿದೀವಿ. ಅವ್ರು ವ್ಯಾಪಾರಸ್ಥರು. ಮತ್ತೆ ಒಂದ್ ಎರಡು ಜೊತೆ ತಂದಿದ್ದಾರೆ ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಎತ್ತುಗಳು.
ಆರ್ ಜೊತೆ ತಂದಿದ್ದೆವು, ನಾಲ್ಕು ಜೊತೆ ಹೋಗ್ಯಾವ.
ಆರ್ ಜೊತೆ ತಂದ್ರೆ ನಾಲ್ಕು ಜೊತೆ ಹೋಗ್ಯಾವ.
ನಾಲ್ಕು ಜೊತೆ ಹೋಗ್ಯಾವ, ಇನ್ನ ಮೂರು ಹೋದಾವ.
ಅಣ್ಣ, ಇವು ಎಷ್ಟು ಹೇಳ್ರಿ ರೇಟ್ ಇದು?
ಇವು 90,000 ರೂಪಾಯಿ.
95 ರೀ.
ಹಾ, ಲಾಸ್ಟ್ 85 ಆದ್ರೆ ಬಿಡ್ತೀವಿ.
ಅಣ್ಣ, ಎಷ್ಟು ಬಿಡ್ತೀರಿ ಲಾಸ್ಟ್? 85 ಆದ್ರೆ ಬಿಡ್ತೀರಿ.
ಹ್ಮ್,
ಅಣ್ಣ, ಈಗ ಇದು ಎಷ್ಟೆಷ್ಟಲ್ಲ ಅವು?
ಅದು ಆರಲ್ಲ ಅಲ್ಲ, ಆರಲ್ಲ ಎರಡು ಇಲ್ಲ ಇಲ್ಲ ಆರು ಅವ.
ಆರಲ್ಲ, ಆರು ಅಲ್ಲಿ ಮುಗ್ದ ಆರಾರು ಅಲ್ಲವ.
ಹ್ಮ್,
ಅಣ್ಣ, ಈಗ ಕೆಲಸ ಸರಿಯಾಗಿ ಮಾಡ್ತೇವು?
ಸರ ಗ್ಯಾರಂಟಿ ಕೊಡ್ತೀವಿ.
ಹಾ,
ಗ್ಯಾರಂಟಿ ಮಕ್ಕತ್ತ ಬೇಕಿತ್ತಂದ್ರೆ ಮತ್ತೆ ವಾಪಸ್ ರಿಟರ್ನ್ ತಗೊಂಬಂದು ಮತ್ತೊಂದು ಕೊಡ್ತೀವಿ.
ಮತ್ತೆ ಬೇರೆ ತಂದು ಕೊಡ್ತೀರಿ. ನೋಡಿ ಫ್ರೆಂಡ್ಸ್, ಇವು ಏನಾದ್ರು ಪ್ರಾಬ್ಲಮ್ ಆದ್ರೂ ನೀವು ಗ್ಯಾರಂಟಿ ಕೊಡ್ತಾ ಇದ್ದಾರೆ.
ಹ್ಮ್, ಮತ್ತೆ ಬೇರೆ ತಂದು ಕೊಡ್ತೀವಿ. ಹ್ಮ್
ನೀವು ಬೇರೆ ನಿಮ್ ಕೆಲಸ ಮಾಡ್ಲಿಲ್ಲ ಅಂದ್ರೂ ನೀವು ಯಾವ ಬೇಕು ಆ ಎತ್ತುಗಳನ್ನ ತೆಗೆದುಕೊಂಡು ಹೋಗ್ಬೋದು ಅಂತ ಹೇಳ್ತಾ ಇದಾರೆ.
ಹ್ಮ್ ಹ್ಮ್
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
9900440201.
9900440201. ನೋಡ್ರಿ, ಇವು ರವಿ ಅಣ್ಣವರು.
ಅದೊಂದು ಒಂದು
ಇಷ್ಟಕ್ಕೆ ಮುಂಚೆ ನಾವು ಅವರ ಒಂದು ಎತ್ತುಗಳನ್ನ ವಿಡಿಯೋದಲ್ಲಿ ಮಾಡಿ ಹಾಕಿದೀವಿ. ನೋಡಿ ಫ್ರೆಂಡ್ಸ್, ಇದೊಂದು ಜೊತೆ ಇದೆ.
ಫೋನ್ ಬಂದಿತ್ತು, ಫಸ್ಟ್ ಹಾಕಿದತ್ತಿಗೆ ಫೋನ್ ಬಂದಿತ್ತು, ಒಂದು ಎರಡು ಜೋಡ್ ತಗೊಂಡೋಗಿದಾರ.
ಎಲ್ಲ ಫೋನ್ ಬಂದಿದೆ, ಎತ್ತುಗಳ ರೈತರು ತಗೊಂಡ್ ಹೋಗ್ತಾ ಇದ್ದಾರೆ ಅಂದ್ರೆ ಒಳ್ಳೆ ಒಂದು ಇದನ್ನ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್.
ಅದು 55 ಹೇಳಿವಿ.
ಯಾಕಂದ್ರೆ ನಮಗೂ ಸಂತೋಷ, ಯಾಕಂದ್ರೆ ಅವರಿಗೂ ಒಂದು ರೈತರಿಗೆ ಹೆಲ್ಪ್ ಆಗ್ಬೇಕು ಅನ್ನುವಂಥ ದೃಷ್ಟಿಯಿಂದ ಈ ವಿಡಿಯೋಗಳನ್ನ ಮಾಡ್ತಾ ಇದೀವಿ ಫ್ರೆಂಡ್ಸ್. Thank you ಅಣ್ಣ.
Thank you.
ನೋಡಿ ಫ್ರೆಂಡ್ಸ್, ಕಮ್ಮ ಜಾತಿ ಎರಡು ಹೋರಿಗಳಿದೆ. ನೋಡಿ ಯಾವ ರೀತಿ ಎತ್ತರದಲ್ಲೂ ಅಷ್ಟೇ ಚೆನ್ನಾಗಿದೆ, ಎತ್ತರದಂತ ಹೋರಿಗಳಿದೆ. ನೋಡಿ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾದ್ರೆ ಈ ರೀತಿಯಾದಂಥ ಸಣ್ಣ ವಯಸ್ಸಿನ ಒಂದು ಹೋರಿಗಳನ್ನು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ನಾನು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ, ಅಣ್ಣವ್ರಿಗೆ ಕೇಳ್ತೀನಿ. ಅಣ್ಣ ನಮಸ್ತೆ ಅಣ್ಣ.
నమస్తే అన్న.
ಅಣ್ಣ, మీ పేరు?
హనుమంత్ అన్న.
ಹನುಮಂತು. ಅಣ್ಣ, ಯಾವ ಊರಿಗೆ ಕೊಡಲಿ?
దామర్దాన్ అన్న.
దామర్గిద్ద. అన్న, ఎన్ని వన్లు ఉన్నాయి?
ఇక పనిచేసినావు అన్న.
పండ్లు వేసలేవు, పాల పండ్లు వచ్చినాయి,
ఇక పని రోజులో పని చేసినావు అన్న.
పండ్లు వేసేలేవు.
వేసినావు అన్న సార్.
ನೋಡಿ ಫ್ರೆಂಡ್ಸ್, ಇನ್ನು ಅಲ್ಲೇ ಇನ್ನ ಬಿದ್ದಿಲ್ಲ ಅಂತ ಹೇಳ್ತಾ ಇದಾರೆ ಊರಿಗಳಿಗೆ. అన్న, ఏం రేట్ చెప్పినావు?
62 అన్న.
62. లాస్ట్ ఎంతవరకు ఇస్తావు అన్న?
లాస్ట్ అంటే 60 దాకా తీసుకున్నాడు అన్న.
60. ನೋಡಿ ಫ್ರೆಂಡ್ಸ್, 62 ಹೇಳಿದ್ದಾರೆ, ಲಾಸ್ಟ್ 60,000ಕ್ಕೆ ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ನೋಡಿ, ಇನ್ನು ಹಾಲು ಹೋರಿಗಳಿದೆ. ಅಣ್ಣ, మీ మొబైల్ నెంబర్ చెప్పండి.
63 05 0 0 5
63 05 05
20 71 06.
20 71 06. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಈ ಕಮ್ಮ ಜಾತಿ ಅಂತ ನೋಡಿ ಫ್ರೆಂಡ್ಸ್, ಎತ್ತರದಲ್ಲೂ ಅದೇ ರೀತಿ ಇದೆ, ಚೆನ್ನಾಗಿದೆ ಎತ್ತರ ಮಾತ್ರ ಹೋರಿಗಳದು. ನೀವು ಬಂದು ಇಲ್ಲಿ ಗುರುಮಿಟ್ಕಲ್ ಸಂತೆಯಲ್ಲಿ ಈ ರೀತಿಯಾದಂಥ ಹೋರಿಗಳನ್ನು ನೀವು ತೆಗೆದುಕೊಂಡು ಹೋಗ್ಬೋದು. ನೋಡಿ ಫ್ರೆಂಡ್ಸ್, ಹಾಲು ಹೋರಿಗಳಿದೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಕಮ್ಮ ಜಾತಿ ಎರಡು ಓರಿಗಳಿದೆ. ಈ ಒಂದು ಗುರುಮಿಟ್ಕಲ್ ಸಂತೆಯಲ್ಲಿ ಬಂದಿದೆ. ಯಾವ ರೀತಿ ಇದೆ ಎತ್ತುಗಳು ಅಂತ ನಾನು ತೋರಿಸ್ತೇನೆ. ಎಲ್ಲ ರೀತಿ ಮಾತಾಡಿ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಯಾವ ರೀತಿ ಇದೆ ನೋಡಿ ಫ್ರೆಂಡ್ಸ್ ಓರಿಗಳು. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಓರಿಗಳು. ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ಈಗ. అన్న నమస్తే. నమస్తే అన్న, మీ పేరు?
బాలాబా.
బాలప్ప. ಯಾವ అన్న ಕೊಡಲಿವಿ?
బాలంపేట.
బాలంపేట. అన్న, ఎన్ని వన్ ఉన్నాయి?
రెండు రెండు వాళ్ళు ఉన్నాయి.
రెండు రెండు వన్ ఉన్నాయి. అన్న, ఏం రేట్ చెప్పినావు?
86 చెప్పిన.
86. అన్న, లాస్ట్ ఎంత వరకు ఇస్తావు?
అడుగుతున్నారు 73 వరకు. జర పక్క తరగతి 73కి అడుగుతున్నారు. లాస్ట్ అంటే ఇక నేను 76 అయితే కొడుకోమాను.
76 ಅಂತ కొట్టుకోపో అంటున్నాను. అన్న, మీ మొబైల్ నెంబర్ చెప్పండి. ನೋಡಿ ಫ್ರೆಂಡ್ಸ್, ಇವ್ರ ಮೊಬೈಲ್ ನಂಬರ್ ಬಂದ್ಬಿಟ್ಟು 9392421103. ನೋಡಿ ಫ್ರೆಂಡ್ಸ್, ನಿಮ್ಗೇನಾದ್ರೂ ಬೇಕಾದ್ರೆ ಇಂಥ ಓರಿಗಳು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ತೆಗೆದುಕೊಂಡು ಹೋಗ್ಬೋದು. ನೋಡಿ ಫ್ರೆಂಡ್ಸ್, ಎತ್ತುಗಳು ಯಾವ ರೀತಿ ಇದೆ ನೋಡಿ ಫ್ರೆಂಡ್ಸ್. ಓರಿಗಳು ಎರಡೆರಡು ಅಲ್ಲಿನ ಕಮ್ಮ ಜಾತಿಯ ಒಂದು ಓರಿಗಳಿದೆ. ಅಣ್ಣವ್ರು ಬಾಲಪ್ಪಣ್ಣವ್ರು ಹೇಳಿದ್ದಾರೆ, ನಿಮ್ಗೆ ಏನಾದ್ರು ಬೇಕಾದ್ರೆ ಇಲ್ಲಿ ಬಂದು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಕನ್ನಡದಲ್ಲಿ ಕಂಬೇರಿ ಅಂತ ಹೇಳಿ ಕರೀತಾರೆ, ತೆಲುಗಿನಲ್ಲಿ ಕಮ್ಮ ಅಂತ ಹೇಳಿ ಕರೀತಾರೆ. ಎರಡು ಎತ್ತುಗಳಿದೆ ನೋಡಿ ಫ್ರೆಂಡ್ಸ್. ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ಈಗ, ಕೇಳಿ ಯಾವ ರೀತಿ ಇದೆ ಅಂತ. ಬನ್ನಿ ಫ್ರೆಂಡ್ಸ್, ಕೇಳೋಣ ಅಣ್ಣವ್ರಿಗೆ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ, ನಿಮ್ಮ ಹೆಸರು?
ಮಹೇಶ್.
ಮಹೇಶ್. ಅಣ್ಣ, ಯಾವ ಊರು ಅಣ್ಣ ಇವತ್ತು?
ಸಕಲೇಶಪಲ್ಲಿ.
ಹಾ, ಸಕಲೇಶಪಲ್ಲಿ.
ಸಕಲೇಶಪಲ್ಲಿ.
ಅಣ್ಣ, ಇವು ಎಷ್ಟೆಲ್ಲ ಹಾಕ್ಯಾವ ನೀವು?
ನಾಲ್ಕು ನಾಲ್ಕಲ್ಲ.
ನಾಲ್ಕು ನಾಲ್ಕು ಅಲ್ಲ ನೋಡಿ ಫ್ರೆಂಡ್ಸ್, ನಾಲ್ಕು ನಾಲ್ಕು ಅಲ್ಲಿ ಇದೆ ಅಂತ ಹೇಳ್ತಾ ಇದಾರೆ ಅಣ್ಣವರು. ಅಣ್ಣ, ಇವು ಏನ್ ರೇಟ್ ಹೇಳಿ?
1.10.
1.10. ಅಣ್ಣ, ಲಾಸ್ಟ್ ಎಷ್ಟು ಬಿಡ್ತೀರಿ?
ಒಂದಕ್ಕೆ.
ಒಂದಕ್ಕಾದ್ರೆ ಬಿಡ್ತೀರಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
89 700 911 24.
89 700 911 24. ನೋಡಿ ಫ್ರೆಂಡ್ಸ್, ಯಾರಿಗೆ ಬೇಕಾದ್ರೆ ಅಣ್ಣವ್ರು ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳ್ಬೋದು. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಎತ್ತುಗಳು ನೋಡಿ ಫ್ರೆಂಡ್ಸ್, ಕಮ್ಮ ಜಾತಿಯ ಒಂದು ಎತ್ತುಗಳಿದೆ.
ಸಕಲೇಶಪಲ್ಲಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಕಂಬೇರಿ ಜಾತಿಯ ಒಂದು ಎರಡು ಹೋರಿಗಳಿದೆ. ಅಣ್ಣವರಿಗೆ ಮಾತಾಡೋಣ, ಯಾವ್ಯಾವ ರೀತಿ ಇದೆ ಎತ್ತುಗಳು, ಏನು ಎಂತು ಎಷ್ಟಲ್ಲು, ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳಿ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಅಣ್ಣವ್ರಿಗೆ ಕೇಳೋಣ ಯಾವ ರೀತಿ ಇದೆ ನೋಡಿ ಫ್ರೆಂಡ್ಸ್ ಎತ್ತುಗಳು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ, ನಿಮ್ಮ ಹೆಸರು?
ಅಂಜನಾಯ ರೀ.
ಅಣ್ಣ ಆಂಜನೇಯ. ಅಣ್ಣ, ಯಾವ ಊರು ಅಣ್ಣ ಎತ್ತು?
ಇದು ರಾಮಸಮುದ್ರ, ಯಾದಗಿರಿ ಬಗಲಾಗ.
ಯಾದಗಿರಿ ಬಾವಲ ರಾಮ ಸಮುದ್ರ.
ರಾಮಸಮುದ್ರ.
ಅಣ್ಣ, ಎಷ್ಟೆಲ್ಲ ಹಾಕ್ಯಾವ ನೀವು?
ಇವ ಇದು ಆರಲ್ಲಿ ಅದು, ಇದು ನಾಲ್ಕಲ್ಲಿ ಅದು.
ಆರಲ್ಲ ನಾಲ್ಕಲ್ಲ. ಅಣ್ಣ, ಏನ್ ರೇಟ್ ಹೇಳಿರಿ?
1.27 ರೀ.
1.25 ರೀ. ಅಣ್ಣ, ಎಷ್ಟು ಬಿಡ್ತೀರಿ ಲಾಸ್ಟ್?
ಒಂದಕ್ಕಾದ್ರ ಬಿಡ್ತೀವ್ರಿ.
ಒಂದಕ್ಕಾದ್ರೆ ಬಿಡ್ತೀರಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Mobile number?
Number ನಮ್ಗೆ ಗೊತ್ತಿಲ್ರಿ.
ನಂಬರ್ ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್, 1.10ಕ್ಕಾದ್ರೆ ಬಿಡ್ತೀನಿ ಅಂತ ಹೇಳ್ತಾ ಇದ್ರು ಅಣ್ಣವರು. ಈ ರೀತಿ ಒಂದು ಎತ್ತುಗಳು ನೀವು ತಗೋಬೇಕಂತ ನಿಮ್ಮಲ್ಲಿ ಮನ್ಸಿತ್ತಂದ್ರೆ, ಕಟ್ಟುವಂತ ಮನ್ಸಿತ್ತಂದ್ರೆ ಇಲ್ಲಿ ಬಂದು ಎತ್ತುಗಳನ್ನು ತೆಗೆದುಕೊಂಡು ಹೋಗೋದು ಫ್ರೆಂಡ್ಸ್. ಅಣ್ಣ, ಕೆಲಸ ಯಾವ ರೀತಿ ಮಾಡ್ತಾವ ನೀವು?
ಕೆಲ್ಸ ಚಲೋ ಮಾಡ್ತಾವ್ರಿ.
ಎಲ್ಲ ಕೆಲಸ ಮಾಡ್ತಾವ?
ಎಲ್ಲ ಕೆಲ್ಸ
ಏನ್ ಕೆಲಸ ಹಚ್ಚಿದ್ರು ಇದು ಮಾಡಪ್ಲಿಲ್ಲ.
ಮಾಡ್ತಾವ್ರಿ. ಗದ್ದಿ ಅದು ಎಲ್ಲ ಭತ್ತದಾಗ ಅದ್ರಾಗ ಎಲ್ಲಾ ಓಟದಾಗ ಹೋಗ್ತಾವ್ರಿ.
ಅಣ್ಣ, ಮನಿ ವರಿನ ಬೆಳೆಸಿದ್ರ ಏನ ತಗೊಂಡಿದ್ರೆ?
ಇಲ್ಲ ಇಲ್ಲ, ತಗೊಂಡೆ ಬೆಳ್ಸಿವ್ರಿ.
ತಗೊಂಡೆ ಬೆಳೆಸ್ರಿ.
1.20 ತೊಗೊಂಡೇನ್ರಿ.
ಒಂದೇ ಪದ ತಗೊಂಡ್ರಿ. ಈಗ ಯಾಕೆ ಮಾರ್ಲತ್ರಿ ಅಣ್ಣ ಈಗ?
ಹಿಂಗೆ ನೋಡು, ಹಣ ತಂಬ್ರ ಕಲ್ಯಾರ್ದು ಹೋಗಿ ಕೊಟ್ಟಾನ.
ಅಣ್ಣ ತಮ್ಮ ಕಲ್ಯಾಣದ ಹೋಗಿ ಮಾರ್ಲತ್ರಿ.
ಮಾರಾಗ.
ಮತ್ತೆ ನೀವು ಆ ಮಾರೀಗ ರೊಕ್ಕದಾಗ ಅಣ್ಣ ತಮ್ಮದ್ರ ಹಂಚ್ಕೋತ್ರಿ?
ನೋಡ್ಬೇಕ್ ಹಂಗ ಅದ್ದಂಗ.
ಹೆಂಗಂತ ಸಾಲ ಕಟ್ಕೋಬೇಕು.
ಸಾಲಗಳು ಅವ, ಸಾಲ ಕಟ್ಕೋಬೇಕು. ಸಾಲ ಅವ್ರು.
ಹೌದೌದು, ಯಾರು ತಿಪ್ಪಲ ಅವ್ರು ಅಂತ.
ಯಾರ್ ಅವ್ರ ಸಾಲ ಕಟ್ಕೋಬೇಕು.
ಹೌದೌದು.
ಸಾಲ ಮಾಡ್ಕೊಂಡು
ಮತ್ತೆ ಮುಂದೆ ವ್ಯವಸಾಯ ತೆಗಿಲತ್ರಿ ಇಲ್ಲಿಗೆ?
ನೋಡ್ಬೇಕ್ರಿ ಹೆಂಗ ಅನುಕೂಲ ಆದಂಗ.
ಅನುಕೂಲ ಆದಂಗ ಮಾಡ್ಕೋಬೇಕು.
ಈಗ ಸಾಲದಾರ ಕಿರಿಕಿರಿ ಆಗ್ಯಾವ, ಕಟ್ಬೇಕಲ್ಲ ಅವ್ರಿಗೆ ಕೊಟ್ಟು
ಹಾ, ಹೌದೌದು. ಸಾಲ ತಗೊಂಡ್ರಿ ಎಲ್ಲ ಕಿರಿಕಿರಿ ಎಲ್ಲ.
ಕಟ್ಬೇಕು.
ಹೌದೌದು.
ಕಟ್ಬೇಕು.
ಸರಿ ಅಣ್ಣ, thank you ಅಣ್ಣ.
ಸರಿ.
ನಾನು
ದೇವಣಿ ಜಾತಿ ಎರಡು ಹೋರಿಗಳಿದೆ ನೋಡಿ ಫ್ರೆಂಡ್ಸ್ ಇಲ್ಲಿ ಗುರುಮಿಟ್ಕಲ್ ಸಂತೆಯಲ್ಲಿ. ನೋಡಿ, ಬಣ್ಣ ಮಾತ್ರ ತುಂಬಾ ಚೆನ್ನಾಗಿದೆ, ಬ್ಲ್ಯಾಕ್ ಅಂಡ್ ವೈಟ್ ಬಣ್ಣದಲ್ಲಿದೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಹೋರಿಗಳು ನೋಡಿ. ನಿಮಗೆಲ್ಲ ಇದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಕೇಳಿ ನಿಮಗೆ ಹಾಕ್ತೀನಿ ಫ್ರೆಂಡ್ಸ್. ನೀವು ಅಣ್ಣವ್ರಿಗೆ ಕೇಳೋಣ ಏನೇನು ರೇಟು, ಅಲ್ಲಿ ಎಷ್ಟಿದೆ ಏನು ಅಂತ ಹೇಳಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ರಮೇಶ್ ರೆಡ್ಡಿ.
ರಮೇಶ್ ರಮೇಶ್ ರೆಡ್ಡಿ.
ರೆಡ್ಡಿ.
ಅಣ್ಣ, ಇವು ಯಾವ ಅಣ್ಣ ಹೋರಿ ಇವು?
Gurumitkal.
Gurumitkal ಇಲ್ಲೇ ಲೋಕಲ್.
ಲೋಕಲ್.
ಅಣ್ಣ ಎಷ್ಟಲ್ಲವ ನೀವು?
ನಾಲ್ಕಲ್ಲವನ.
ನಾಲ್ಕು ನಾಲ್ಕು ಅಲ್ಲವ. ಅಣ್ಣ ಏನ್ ರೇಟ್ ಹೇಳಿರಿ?
160.
160. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
99 99 72 547 341 341.
ಹಾಂ, 99 72 547 841 341. ನೋಡಿ ಫ್ರೆಂಡ್ಸ್, ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ಫ್ರೆಂಡ್ಸ್. ಇಲ್ಲೇ ಗುರುಮಿಟ್ಕಲ್ ಲೋಕಲ್ ಒಂದು ಹೋರಿಗಳಿದೆ, ದೇವಣಿ ತಳಿಯ ಒಂದು ಹೋರಿಗಳಿದೆ. ನೀವು ರೈತರಣ್ಣ ವ್ಯಾಪಾರಿ?
ರೈತರು.
ರೈತರ. ಯಾಕ ನೀವು ಮನಿ ಹೋರಿಯಣ್ಣ ಇವು ತಗೊಂಡು ಬೆಳೆಸ್ರಿ?
ತಗೊಂಡ್ ಬೇಕು ಸರ್.
ತಗೊಂಡು ಬೆಳೆಸ್ರಿ. ಅಣ್ಣ ಯಾಕೆ ಮಾರ್ಲತ್ತೀರಿ ಈಗ?
ಅಮೌಂಟ್ ಬೇಕಿತ್ತ.
ಹಾ, ಅಮೌಂಟ್ ಬೇಕಾಗ್ಯಾವ.
ಅಮೌಂಟ್.
ಏನ್ ಕೆಲಸ ಮಾಡ್ಲತ್ತೀರಣ್ಣ ಈಗ?
ನಾವನ
ಅಮೌಂಟಿಂದ ಏನ್ ಬೇರೆ ಕೆಲಸ ಮಾಡ್ಲತ್ರಿ?
ಬೇರೆ ಕೆಲಸ. ನಾಲ್ಕಿದ್ದಾವ, ಎರಡು ಮಾರಾಕತ್ತಿ.
ಹಾ, ನಾಲ್ಕು ಎತ್ತಾವ, ಎರಡು ಮಾರ್ಲತ್ತೀರಿ. ಸರಿ ಅಣ್ಣ, thank you ಅಣ್ಣ.
Thank you.
ನೋಡಿ ಫ್ರೆಂಡ್ಸ್, ಇವತ್ತಿನ ಗುರುಮಿಟ್ಕಲ್ ಸಂತೆ ಎಷ್ಟು ತುಂಬಿದೆ ನೋಡಿ ಫ್ರೆಂಡ್ಸ್, ಫುಲ್ ತುಂಬಿದೆ ಇವತ್ತು. ಫುಲ್ ದನಗಳು ತುಂಬಿದೆ ಇವತ್ತು ಪೂರಾ ಗುರುಮಿಟ್ಕಲ್ ಸಂತೆಯಲ್ಲಿ. ನೋಡಿ ಫ್ರೆಂಡ್ಸ್, ಸಂಪೂರ್ಣವಾಗಿ ಈ ಒಂದು ಸಂತೆ ದನಗಳಿಂದ ತುಂಬಿ ತುಳುಕ್ತಾ ಇದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ದೇವಣಿ ಜಾತಿಯ ಅಂಡ ಬಣ್ಣ ಒಂದು ಕರಿ ಮತ್ತು ಬಿಳಿ ಬಣ್ಣದ ಒಂದು ಎತ್ತುಗಳಿದೆ. ನೋಡಿ ಯಾವ ರೀತಿ ಇದೆ, ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ನಾನು.
ಈ ಕಡೆ ಮುಖ ಮಾಡೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು?
ಗೋವಿಂದ್.
ಗೋವಿಂದ್.
ಹಾ ರೀ.
ಯಾವ ಊರು ಅಣ್ಣ ಎತ್ತು?
ಯಾದಗಿರ್.
ಯಾದಗಿರಿನ. ಅಣ್ಣ ಎಷ್ಟೆಲ್ಲ ಹಾಕ್ಯವು?
140.
ಅಲ್ಲ ಅಲ್ಲ, ಅಲ್ಲ ಅಲ್ಲ ಎಷ್ಟಾಗ್ಯಾವ?
ಮುಗ್ದಾವ್ರಿ.
ಅಲ್ಲ ಮುಗ್ದವ.
ಹಾ ರೀ.
ರೇಟ್ ಏನು ಹೇಳಿರಿ?
140.
1.40. ಲಾಸ್ಟ್ ಎಷ್ಟು ಬಿಡ್ತೀರಿ?
120.
1.20 ಬಿಡ್ತೀರಿ.
ಹಾ.
1.40 ಹೇಳಿರಿ, 1.20 ಬಿಡ್ತೀರಿ.
ಹಾ.
ಅಣ್ಣ ಕೆಲಸ ಹೆಂಗ್ ಮಾಡ್ತಾವ?
ಏನ್ರಿ? ಚಲೋ ತಾವ್ರಿ.
ಕೆಲಸ ಹೆಂಗ್ ಮಾಡ್ತಾವ? ಸರಿಯಾಗಿ ಮಾಡ್ತಾವ.
ಹಾ.
ಅಣ್ಣ ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
90 19 44 52 30.
90 19 44 52 30. ನೋಡಿ ಫ್ರೆಂಡ್ಸ್, ಯಾರಿಗೆ ಬೇಕಾದ್ರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳ್ಬೋದು. ಎತ್ತುಗಳ ಬಗ್ಗೆ ಆಗಿರ್ಬೋದು ಮತ್ತು ನೀವು ತಗೊಳ್ಳೋ ಒಂದು ಆಸೆ ಇದ್ರೆ ಮಾತ್ರ ಬಂದು ಇಲ್ಲಿ ಇಂಥ ಗುರುಮಿಟ್ಕಲ್ ಸಂತೆ ಬಂದು ಇಂಥ ಎತ್ತುಗಳನ್ನ ಮಾತ್ರ ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. Thank you ಅಣ್ಣ.
ಹಾ, thank you.
Gurumitkal ಸಂತೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಮುರ್ರಾ ಜಾತಿಯ ಒಂದು ಎಮ್ಮೆ ಬಂದಿದೆ.
వేసుకోపోతారా అన్ని ఎడ్లు కూడా వేసుకోపోతారు.
ನೋಡಿ ಯಾವ ರೀತಿ ಇದೆ ಅಂತ ನೋಡಿ ಫ್ರೆಂಡ್ಸ್. ಮುರ್ರಾ ಜಾತಿಯ ಎಮ್ಮೆ ಬಂದಿದೆ. ಅಣ್ಣ ಈ ಕಡೆ ಬರ್ತೀರಾ? ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ನಿಮ್ಮ ಹೆಸರು?
ಹೆಸರು ಆಶಪ್.
ಆಶಪ್ಪ. ಅಣ್ಣ ಇದು ಮುರ್ರಾ ಜಾತಿಯ ಎಮ್ಮೆ ಅಲ್ಲ?
ಎಮ್ಮೆಲ್ಲ
ಅಣ್ಣ ಇದು ಎಲ್ಲಿಂದ ತಂದ್ರಿ ನೀವು ಎಮ್ಮೆನ ಮೊದಲು?
ಮನೆಗಳ ಸಾಕ್ಲಕತ್ತ.
ಮನೆಗೆ ಸಾಕ್ಲತ್ತೀರಿ. ಎಲ್ಲಿಂದ ತಂದ್ರಿ ಅಣ್ಣ ಎಮ್ಮೆನ?
ಎಮ್ಮೆದ
ಹಾ, ಎಮ್ಮೆ ಎಲ್ಲಿಂದ ತಂದ್ರಿ?
2 ಲೀಟರ್
ಅಲ್ಲಲ್ಲ, 2 ಲೀಟರ್ ಅಲ್ಲ ಅಣ್ಣ, ಎಲ್ಲಿಂದ ತಂದ್ರಿ ಮೊದಲು ತರ್ಬೇಕಾದ್ರೆ? ನೀವು ತೆಲುಗು ಮಾತಾಡ್ತೀರಾ ಕನ್ನಡ ಮಾತಾಡ್ತೀರಾ?
ಮೊದಲು తెలుగు ఆడు
ತೆಲುಗು. ಅಣ್ಣ ಇದು ಯಾನಂತ తెచ్చిండ్రు బరే ఫస్ట్?
ఇంటినే ఉండదు, ఇంట్లో ఉండదు.
ఇంటిదే. ఇంట్లోనే పెంచిండ్రా?
ఇంట్లోనే పెంచి, ఇంట్లోనే పెంచి.
ఈ తల ఇంట్లోనే పెంచిండు ఫస్ట్ నుంచి. అన్న ఏం రేట్ చెప్పినావు బరేకు?
బర్రెకు ఒకటి 50 చెప్పి.
1.50. అన్న లాస్ట్ ఎంత వరకు ఇస్తావు?
ఒకటి 30.
1.30 వరకు ఇస్తావు. ఎన్ని లీటర్లు పాలు ఇస్తావు ఇది దినంకు?
పొద్దుగాల 7 లీటర్లు ఇస్తుంది.
పొద్దుగాల 7, సాయంత్రము సాయంత్రం 6, టోటల్ 14 లీటర్లు ఇస్తుంది.
6.
13 లీటర్ 14 లీటర్లు ఇస్తుంది డైలీ. అంటే ఈ తల మీ ఇది ఒకటే బరే ఉందా ఇంకా ఉన్నాయా?
ఉన్నాయి ఉన్నాయి, ఇంకా ఉన్నాయి.
ఇంకా ఉన్నాయి. మీరు ఎవరైనా కాంటాక్ట్ చేస్తే వస్తే మీకు ఇంకోటి బర్రెలు అయితే ఇస్తారు. మీ మొబైల్ నెంబర్ చెప్పండి.
మొబైల్ నంబరా?
ನೋಡ್ರಿ, ಇವರು ಮೊಬೈಲ್ ನಂಬರ್ ಕೊಡ್ತೇನೆ, 7760304008. ನೋಡಿ ಫ್ರೆಂಡ್ಸ್, ಈ ಮೊಟ್ಟ ಮೊದಲು ಬಂದಿರುವಂತ ಒಂದು ಮುರ್ರಾ ಜಾತಿಯ ಎಮ್ಮೆನ ರೈತರು ನೋಡಲು ಯಾವ ರೀತಿ ಬಂದಿದೆ ನೋಡಿ ಫ್ರೆಂಡ್ಸ್ ಎಲ್ಲರೂ. ಯಾಕಂದ್ರೆ ಈ ಒಂದು ತಳಿಯ ಒಂದು ಈ ಜಾತಿಯ ಒಂದು ತಳಿ ಇಲ್ಲಿ ಗುರುಮಿಟ್ಕಲ್ನಲ್ಲಿ ಸಿಗೋದು ತುಂಬಾ ಕಷ್ಟ ಫ್ರೆಂಡ್ಸ್. ಅದಕ್ಕಾಗಿ ಮೊಟ್ಟ ಮೊದಲ ಬಾರಿಗೆ ಎಮ್ಮೆ ಬಂದಿದೆ ಈ ಒಂದು ಸಂತೆಯಲ್ಲಿ. ನೀವು ಇವತ್ತು ಗುರುಮಿಟ್ಕಲ್ ಸಂತೆಯಲ್ಲಿ ನಾವೆಲ್ಲ ತೋರಿಸಿರುವಂತ ಈ ಎತ್ತುಗಳನ್ನು ನೋಡಿದ್ರಲ್ಲ ಫ್ರೆಂಡ್ಸ್. ಮತ್ತೆ ಸಿಗೋಣ ನಿಮಗೆ ಮುಂದಿನ ವಿಡಿಯೋದಲ್ಲಿ. ಮತ್ತೆ ಆ ಒಂದು ವಿಡಿಯೋದಲ್ಲಿ ಸುಂದರವಾದಂತ ಒಂದು ಎತ್ತುಗಳ ಒಂದು ಜೊತೆಯನ್ನು ತೋರಿಸ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Until then tata bye, take care friends.